ಜೈ ಗುರುದೇವ್ ಪತಂಜಲಿ ಯೋಗಾಶ್ರಮ ಟ್ರಸ್ಟ್ ಹಾಗೂ ಪ್ರಕಾಶ್ ಯೋಗಿ ಇಂಟರ್ನ್ಯಾಷನಲ್ ಫೌಂಡೇಶನ್ ವತಿಯಿಂದ ನಾಗರಬಾವಿಯಲ್ಲಿ ಹೊಸ ಶಾಖೆ ಉದ್ಘಾಟನೆ ಆಗಲಿದೆ ಹಾಗೂ 1672ನೇ ಸರಳ ಸಮೃದ್ಧಿ ಯೋಗ ಶಿಬಿರ ಪ್ರಾರಂಭವಾಗಲಿದೆ.
ಪ್ರಕಾಶ್ ಗುರೂಜಿ ಅವರಿಗೆ ನಮಿಸುತ್ತಾ, ಅದೇ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ, ಇಲ್ಲಿ ಸೇರ್ತಕ್ಕಂಥ ಎಲ್ಲ ಬಂಧುಗಳೇ, ಬಂಧುಗಳೇ, ಯೋಗ ಅನ್ನೋದು ತಮಗೆಲ್ಲ ಗೊತ್ತು. ಯಾವ ಖರ್ಚು ಇಲ್ಲದೆ ನಾವು ನಮಗೆ ಕಲ್ತ್ಕೊಂಡು ಮಾಡ್ಕೊಳ್ಳುವಂಥ, ನಮ್ಮ ಆರೋಗ್ಯನ, ಮೈ ಮನಸ್ಸು ಎರಡನ್ನೂ ಸದೃಢವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಅಂದರೆ ಯೋಗ. ಆ ಯೋಗನ ಕಲಿಸ್ಕೊಂಡ್ರೆ, ಯಾಕೆಂದರೆ ಈ ದುಡ್ಡಿಂದ ಕಲಿತೀವಲ್ಲ, ಯಾವುದೇ ಇನ್ಸ್ಟ್ರೂಮೆಂಟ್ ಇಲ್ಲ, ಯಾವುದು ಏನು ಇಲ್ಲದೆ ಕಲಿತೀವಲ್ಲ, ಸ್ವಲ್ಪ ಉದಾಸೀನ. ದುಡ್ಡು ಕೊಟ್ಟು ಕಲಿತ್ರೆ ಒಂದು ಸ್ವಲ್ಪ ಜಾಸ್ತಿ, ಅದೇನೋ ಜಿಮ್ ಎಕ್ವಿಪ್ಮೆಂಟು ಎಲ್ಲ ಇಟ್ಕೊಂಡ್ರೆ ಒಂದು ಸ್ವಲ್ಪ ಜಾಸ್ತಿ ಅಭಿಮಾನ.